ಸ್ನೇಹಿತರೆ ನಮಸ್ಕಾರ, Colors kannadiga ಯೂಟ್ಯೂಬ್ ಚಾನೆಲ್ಗೆ ಪ್ರೀತಿಯ ಸ್ವಾಗತ. ಇವಾಗ ನಾನಿರೋದು ಸಾಸಿವೆ ಕಾಳು ಗಣೇಶನ ಹತ್ರ ಇದ್ದೀನಿ. ನಮ್ಮ ಸನಾತನ ಧರ್ಮದಲ್ಲಿ ಮೊದಲು ಪೂಜಿಸುವ ದೇವರು ಅಂದರೆ ಅದು ವಿಘ್ನ ವಿನಾಶಕ ವಿನಾಯಕ. Hampi ಯಲ್ಲಿ ನಾವು ಎರಡು ಬೃಹತ್ತಾದ ಗಣೇಶ ಮೂರ್ತಿಗಳನ್ನು ನೋಡ್ಬೋದು. ಒಂದು Kadalekaluganesha, ಮತ್ತೊಂದು ಸಾಸಿವೆ ಕಾಳು ಗಣೇಶ. ಈ ಎರಡು ಗಣೇಶ ವಿಗ್ರಹವನ್ನ ಮತ್ತೆ ಇಲ್ಲಿರುವಂಥ ಮಂಟಪವನ್ನ ನಿರ್ಮಾಣ ಮಾಡಿದ್ದು ಸಾಮಾನ್ಯ ವ್ಯಾಪಾರಿಗಳು. ಈ ಒಂದು ಸಾಸಿವೆ ಕಾಳು ಗಣೇಶನ ದೇವಾಲಯ ನಿರ್ಮಾಣ ಆಗಿದ್ದು 1506ನೇ ಇಸ್ವಿಯಲ್ಲಾಗಿದೆ. ಸಾಸಿವೆ ಕಾಳನ್ನ ಮಾರಾಟ ಮಾಡ್ತಿದ್ದಂತಹ ಚಂದ್ರಗಿರಿಯ ವ್ಯಾಪಾರಿಯೊಬ್ಬ ಈ ಒಂದು ದೇವಾಲಯವನ್ನ ನಿರ್ಮಾಣ ಮಾಡಿಸ್ತಾನೆ. ಅವನ ವ್ಯಾಪಾರದಲ್ಲಿ ಅತಿ ಹೆಚ್ಚು ಲಾಭವನ್ನು ಗಳಿಸ್ತಾನೆ. ಹಾಗಾಗಿ ಗಣೇಶನ ಮೇಲೆ ಅಪಾರ ಭಕ್ತಿ ಇದ್ದಂತಹ ವ್ಯಕ್ತಿ ಈ ಸಾಸಿವೆ ಕಾಳು ಗಣೇಶನ ದೇವಾಲಯವನ್ನ ನಿರ್ಮಾಣ ಮಾಡಿಸ್ತಾನೆ ಅಂತ ತಿಳಿಸುತ್ತೆ ಇಲ್ಲಿರುವಂತಹ ಶಾಸನಗಳು. 1506ರಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಂತಹ ಇಮ್ಮಡಿ ಪ್ರೌಢದೇವರಾಯರ ಅನುಮತಿಯನ್ನು ಪಡೆದು ಅದೇ ರಾಜನ ಹೆಸರಲ್ಲಿ ನಿರ್ಮಾಣವನ್ನ ಮಾಡಿದ್ದಾರೆ. ಇನ್ನು ಸ್ನೇಹಿತರೆ, ಈ ಗಣೇಶನ ವಿಶೇಷತೆ ಏನು ಅಂತ ನೋಡೋದಾದ್ರೆ, ತೆರೆದ ಮಂಟಪ ಇದೆ. ಅದರ ಮಧ್ಯೆ ಇರುವಂತಹ ಪೀಠದ ಮೇಲೆ ಅರ್ಧ ಪದ್ಮಾಸನದಲ್ಲಿ ಕುಳಿತಿರುವಂತಹ ಗಣೇಶ. ಸುಮಾರು 8 ಅಡಿ ಅಳತೆಯ ಏಕಶಿಲಾ ವಿಗ್ರಹ ಇದು. ಗಣೇಶನಿಗೆ ಸುತ್ತುವರೆದಿರುವಂತಹ ಶೇಷನಾಗ, ಎಡಗೈಯಲ್ಲಿ ಮೋದಕ, ಬಲಗೈಯಲ್ಲಿ ಮುರಿದಿರುವಂಥ ದಂತ, ಹಾಗೆ ಬಲಗಡೆ ಹಾಗೂ ಎಡಗಡೆ ತನ್ನ ಆಯುಧವಾದ ಪಾಸ ಮತ್ತು ಅಂಕುಶವನ್ನ ಹಿಡಿದು ಕುಳಿತಿರುವಂತಹ ಅದ್ಭುತ ಏಕಶಿಲಾ ಮೂರ್ತಿ ಇದು. ಈ ಒಂದು ವಿಗ್ರಹದಲ್ಲಿರುವಂತಹ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಮುಂದೆಯಿಂದ ನೋಡೋದಾದ್ರೆ ಬರೀ ಗಣೇಶನನ್ನ ನೋಡ್ಬೋದು. ಆದ್ರೆ ಹಿಂದೆಯಿಂದ ನೋಡಿದಾಗ ಶಿಲ್ಪಿಯ ಒಂದು ಕೈ ಚಳಕ, ಅವನ ಒಂದು ಅದ್ಭುತವಾದಂಥ ಕಲೆಯಲ್ಲಿ ಅಡಗಿದೆ. ಈ ದೇವಸ್ಥಾನವನ್ನ ಯಾವಾಗ ಕಟ್ಟಿಸಿದ್ರು, ಯಾರು ಕಟ್ಟಿಸಿದ್ರು, ಯಾವ ಇಸ್ವಿಯಲ್ಲಿ ಕಟ್ಟಿಸಿದ್ರು ಅನ್ನೋದಕ್ಕೆ ಸಾಕ್ಷಿ ಇಲ್ಲಿರುವಂತಹ ಶಾಸನ ನಮಗೆ ತಿಳಿಸುತ್ತೆ. ಬಹಳ ಸುರಕ್ಷಿತವಾಗಿ ಸಂರಕ್ಷಿಸಿ ಇಟ್ಟಿದ್ದಾರೆ ಇಲಾಖೆಯವರು. ಇಂತಹ ಅನೇಕ ಶಾಸನಗಳನ್ನ ನಾವು Hampi ಯ ಮೂಲೆ ಮೂಲೆಗಳಲ್ಲೂ ಕೂಡ ನೋಡ್ಬೋದು. ಆದರೆ ಕೆಲವೊಂದು ಕಡೆ ರಕ್ಷಣೆ ಮಾಡಿದ್ದಾರೆ, ಇನ್ನು ಕೆಲವು ಕಡೆ ಹಾಗೆ ಬಿಟ್ಟಿದ್ದಾರೆ. ಆದಷ್ಟು ಬೇಗ Hampi ಯಲ್ಲಿರುವಂಥ ಎಲ್ಲ ಶಾಸನಗಳನ್ನ ಸಂರಕ್ಷಿಸಿ ಇಡಿ ಅನ್ನೋದು ನನ್ನದೊಂದು ಪುಟ್ಟ ಮನವಿ. ಸ್ನೇಹಿತರೆ, ಇಂಥ ಅದ್ಭುತ ಶಿಲ್ಪವನ್ನ ಕೆತ್ತೋದಕ್ಕೆ ಶಿಲ್ಪಿಗಳಿಗೆ ಅದೆಷ್ಟೋ ದಿನಗಳು, ತಿಂಗಳುಗಳು, ವರ್ಷಗಳೇ ಬೇಕಾಗಿರುತ್ತೆ. ಅವರು ಬಿಟ್ಟು ಹೋಗಿರುವಂಥ ಬೆಲೆ ಕಟ್ಟಲಾಗದ ಆಸ್ತಿಗಳು ಇದೆಲ್ಲ. ನಿಮಗೆ ಶಿಲ್ಪಿಯ ಕೈ ಚಳಕ ಏನು ಅಂತ ಇಲ್ಲಿ ತೋರಿಸ್ತೀನಿ ಬನ್ನಿ. Hampi ಯನ್ನು ನೋಡಿದಾಗ ಸ್ನೇಹಿತರೆ, ನನಗನ್ಸೋದು ಇಷ್ಟೇ, ನಮ್ಮ ವಿಜಯನಗರ ಸಾಮ್ರಾಜ್ಯದ ಅರಸರು ಏನಾದರೂ ಈ ಭೂಮಿ ಮೇಲೆ ಸ್ವರ್ಗವನ್ನು ಇಳಿಸಬೇಕು ಅನ್ನುವಂಥ ಪ್ರಯತ್ನವನ್ನೇನಾದರೂ ಪಟ್ಟಿದ್ರ ಅನಿಸುತ್ತೆ ಇದನ್ನೆಲ್ಲ ನೋಡಿದಾಗ. ಇನ್ನೊಂದು 300 ವರ್ಷ ಏನಾದರೂ ರಾಜರು ಆಳ್ವಿಕೆಯನ್ನು ಮಾಡಿದರೆ Hampi ಯ ಬಂಡೆಗಳೆಲ್ಲ ಶಿಲೆಯಾಗಿ ಕಂಗೊಳಿಸ್ತಾ ಇತ್ತು ಅನಿಸುತ್ತೆ.
ಶಿಲ್ಪಿಗಳು ಅದೆಷ್ಟು ಬುದ್ಧಿವಂತರಾಗಿದ್ರು ಅನ್ನೋದಕ್ಕೆ ಸಾಕ್ಷಿನ ಈ ಒಂದು ಶಿಲೆಯಲ್ಲಿ ತೋರಿಸಿದ್ದಾರೆ ನೋಡಿ. ಮುಂದೆಯಿಂದ ನೋಡಿದ್ರೆ ಬರೀ ಗಣೇಶನನ್ನ ಮಾತ್ರ ನೋಡ್ಬೋದು, ಆದರೆ ಹಿಂದೆಯಿಂದ ಗಣೇಶ ತನ್ನ ತಾಯಿಯಾದ ಗೌರಿಯ ತೊಡೆ ಮೇಲೆ ಕುಳಿತಿರುವ ಹಾಗೆ ಶಿಲ್ಪಿ ಇದನ್ನ ಕೆತ್ತನೆ ಮಾಡಿದ್ದಾನೆ. ನೀವು ಈ ಸಾಸಿವೆ ಕಾಳು ಗಣೇಶನನ್ನ ನೋಡಕ್ ಬಂದಾಗ ಸೂಕ್ಷ್ಮವಾಗಿ ಗಮನಿಸಿ ನೋಡಿ ಸ್ನೇಹಿತರೆ. ಗೈಡ್ ಜೊತೆ ಬಂದರೆ ತುಂಬಾನೇ ಒಳ್ಳೆಯದು. ಅವರು ಪ್ರತಿಯೊಂದ್ರ ಬಗ್ಗೆನೂ ಕೂಡ ನಿಮಗೆ ತಿಳಿಸ್ಕೊಡ್ತಾರೆ. ಯಾಕಂದರೆ ನಾವು ನೀವು ಸುಮ್ಮನೆ ಬಂದು ನೋಡ್ಕೊಂಡು ಹೋಗ್ಬಿಡ್ತೀವಿ ಅಷ್ಟೇ, ಆದರೆ ಆ ಕಲ್ಲಲ್ಲಿ ಅಡಗಿರುವಂಥ ವಿಶೇಷತೆ ಏನು ಅನ್ನೋದು ಇಲ್ಲಿನ ಗೈಡ್ಸ್ಗಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವರು ಇದ್ರ ಬಗ್ಗೆ ಅಧ್ಯಯನವನ್ನು ಮಾಡಿರ್ತಾರೆ. ಹಾಗಾಗಿ ನೀವು ಇಲ್ಲಿನ ಗೈಡ್ಗಳ ಜೊತೆ ಬಂದರೆ ತುಂಬಾ ಉತ್ತಮ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಮ್ಮ ಸನಾತನ ಸಂಸ್ಕೃತಿಯ ಬಗ್ಗೆ, ಭವ್ಯ ಹಿಂದೂ ಸಾಮ್ರಾಜ್ಯದ ಇತಿಹಾಸದ ಬಗ್ಗೆ ನಮ್ಮ ಇವತ್ತಿನ ಯುವ ಪೀಳಿಗೆಗೆ ಸಾಧ್ಯವಾದಷ್ಟು ತಿಳಿಸುವಂಥ ಪ್ರಯತ್ನವನ್ನು ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ ನನ್ನೆಲ್ಲ ಸ್ನೇಹಿತರಿಗೂ ಧನ್ಯವಾದ.